ಒಂದು ಕೋಟಿ ವೆಚ್ಚದಲ್ಲಿ ಹೊನ್ನುಡಿಕೆಯ ಶಾಲಾ ಕಟ್ಟಡಕ್ಕೆ ಗುದ್ದಲಿ ಪೂಜೆ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ನೂತನವಾಗಿ ನಿರ್ಮಿಸಿದ ಐದು ಮಳಿಗೆಗಳ ಕಟ್ಟಡ ಉದ್ಘಾಟನೆ, ನಾನೂರು ಶ್ರೀಶಕ್ತಿ ಸಂಘಕ್ಕೆ ತಲಾ ಒಂದು ಲಕ್ಷದ ಚೆಕ್ ವಿತರಣೆ, ಆದಿಜಾಂಬವ ನಿಗಮದ ಫಲಾನುಭವಿಗಳಿಗೆ ಮೋಟಾರ್ ಸಾಮಗ್ರಿಗಳ ವಿತರಣೆ ಮಾಡಿ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಸ್ವರ್ಣಾಂಬ ಪ್ರೌಢಶಾಲೆ ನರಸೇಗೌಡರ ಕುಟುಂಬದ ನೆರವಿನಿಂದ ಐದು ಎಕರೆ ವಿಸ್ತೀರ್ಣ ಹೊಂದಿದ್ದು, ಟ್ರಸ್ಟ್ ಅವರ ಸಹಯೋಗದೊಂದಿಗೆ ಇನ್ನೂ ಎರಡು ವರ್ಷದಲ್ಲಿ ಕನಿಷ್ಠ ಎರಡೂವರೆ ಕೋಟಿ ಹಣವನ್ನು ಶಾಲೆ ಅಭಿವೃದ್ಧಿಪಡಿಸುವುದಕ್ಕೆ ಒದಗಿಸಿಕೊಡುತ್ತೇನೆ. ಉತ್ತಮವಾದ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವ ಜವಾಬ್ದಾರಿಯನ್ನ ಟ್ರಸ್ಟ್ನವರು ವಹಿಸಿಕೊಳ್ಳಬೇಕು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಕಿಟ್ಟಿಯವರು ಪಂಚಾಯಿತಿ ವತಿಯಿಂದ ಕಟ್ಟಿಸಿರುವ ಮಳಿಗೆಗಳಿಂದ ಬರುವ ಆದಾಯದಲ್ಲಿ ಪಂಚಾಯಿತಿ ಅಭಿವೃದ್ಧಿಪಡಿಸಲು ಸಹಕಾರಿಯಾಗುತ್ತದೆ. ಇಂತಹ ಉದಾಹರಣೆಗಳನ್ನು ಪ್ರತಿ ಪಂಚಾಯಿತಿಯಲ್ಲೂ ಅಳವಡಿಸಿಕೊಳ್ಳುವಂತಹ ಇತಿಹಾಸವಾದ ಕೆಲಸ ಮಾಡಿದ್ದಾರೆ ಎಂದು ಹರಸಿದರು. ನನ್ನ ತಾಲೂಕಿನಲ್ಲಿ ಹೊರಗಿನಿಂದ ಆಂಧ್ರದವರು, ತಮಿಳುನಾಡಿನವರು ಮತ್ತಿತರ ಕಡೆಯಿಂದ ಬಂದು ಹೆಚ್ಚಿನ ಬಡ್ಡಿ ದಂಧೆ ಮಾಡುತ್ತಿದ್ದಾರೆ. ನನಗೆ ತಿಳಿಸಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಮೊಕದ್ದಮೆ ದಾಖಲಿಸಲು ಈಗಾಗಲೇ ಸೂಚಿಸಿದ್ದೇನೆ. ಇನ್ನು ಮಹಿಳೆಯರು ತಯಾರಿಸಿರುವ ಉಪ್ಪಿನಕಾಯಿ, ಹಪ್ಪಳ, ತೆಂಗಿನಕಾಯಿ, ಎಳನೀರು ಹೊರದೇಶಗಳಿಗೆ ಸಾಗಾಟ ಮಾಡಲು ಎಕ್ಸ್ಪೋರ್ಟ್ ಫ್ಯಾಕ್ಟರಿಯನ್ನ ಸ್ಥಾಪನೆ ಮಾಡಲಾಗುವುದು. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಉತ್ತಮವಾದ ಕಂಪನಿಯಿಂದ ಮೋಟಾರ್ ಲೆಂತ್ ಮತ್ತಿತರ ಸಾಮಗ್ರಿಗಳನ್ನು ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸಿದ್ದೇಗೌಡ, ಪಂಚಾಯಿತಿ ಅಧ್ಯಕ್ಷ ವಿಜಯಲಕ್ಷ್ಮಿ, ತಿರುಮಲ ಕಿಟ್ಟಿ, ಉಪಾಧ್ಯಕ್ಷ ರಾಮಕೃಷ್ಣ, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಶಕ್ತಿ ಸಂಘದವರು, ಶಾಲೆ ಕಮಿಟಿಯವರು, ಗ್ರಾಮಸ್ಥರು, ಸಿಬ್ಬಂದಿಗಳು ಹಾಜರಿದ್ದರು.
ಓಕೆ ಅಣ್ಣ. ಅಣ್ಣ, ಹಂಗೆ ಇರಲಿ ಅಣ್ಣ. ಅಣ್ಣ, ಒಂದೇ ಒಂದು ಫೋಟೋ.
ನಂತರ ಬಾಂಧವ್ಯ ಸಂಜೀವಿನಿ ಜಿ ಪಿ.
ಅಣ್ಣ, ಈ ಕಡೆ.